ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಬ್ಬ ವ್ಯಾಪಾರಿ ಬಹಳ ಜಿಪುಣ ಇದ್ದ. ಅವನು ದೊಡ್ಡ ಶ್ರೀಮಂತ ಇದ್ದ, ಆದರೂ ಕೂಡ ಜಿಪುಣತೆ ಅವನನ್ನು ಬಿಟ್ಟಿರಲಿಲ್ಲ. ಅವನ ವ್ಯಾಪಾರ ಎಲ್ಲ ಅಂದರೆ ಬೇರೆ ಊರಿನಲ್ಲಿತ್ತು, ಆದರೆ ದೊಡ್ಡ ನದಿ ಇತ್ತು, ಅದನ್ನು ದಾಟಿ ಆ ಕಡೆ ಹೋಗಬೇಕಾಗಿತ್ತು. ಅವನಿಗೆ ಒಬ್ಬ ಸ್ನೇಹಿತ ಇದ್ದ. ಅವನು ಪದೇ ಪದೇ ಇವನು ಸಿಕ್ಕದಾಗೆಲ್ಲ ಹೇಳ್ತಾ ಇದ್ದ, ನೀನು ಈಜೋದು ಕಲಿ, ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳೋದಿಕ್ಕಾಗಲ್ಲ, ನಿನಗೆ ನಾನು ಈಜೋದನ್ನು ಕಲಿಸ್ಕೊಡ್ತೀನಿ. ಅದಕ್ಕೆ ಇವನು ಅಂತ ಇದ್ದ ಸಾಹುಕಾರ, ನೀನು ಈಜೋದು ಕಲಿಸೋದಿಕ್ಕೆ ನನಗೊಂದು 8-10 ದಿವಸ ಸಮಯ ಆಗ್ತದೆ, ಅಷ್ಟು ಸಮಯದಲ್ಲಿ ನಾನು ಎಷ್ಟೋ ಲಕ್ಷ ರೂಪಾಯಿ ದುಡಿತೀನಿ, ನನ್ನನ್ನು ಬಿಟ್ಟುಬಿಡು, ನನ್ನ ದುಡಿಮೆಯನ್ನು ಹಾಳು ಮಾಡಬೇಡ ಅಂತ ಹೇಳಿ ಹೇಳ್ತಾ ಇದ್ದ. ಆದರೆ ಆ ಸ್ನೇಹಿತ ಇವನ ಒಳಿತನ ಬಯಸ್ತಿದ್ದ. ಒಂದು ದಿವಸ ಒಂದು ದೊಡ್ಡ ಟ್ಯೂಬನ್ನು ತಂದು, ಗಾಳಿ ತುಂಬಿದ ಟ್ಯೂಬು ತಂದು ಅವನಿಗೆ ಕೊಟ್ಟ. ನಿನಗೆ ಆಪತ್ತು ಕಾಲದಲ್ಲಿ ಇದನ್ನು ನೀ ಇಟ್ಕ, ಆ ಟ್ಯೂಬಿನ ಮುಖಾಂತರ ನೀನು ನದಿಯನ್ನು ದಾಟಿ ಬರ್ಬೋದು ಅಂತ ಹೇಳಿಕೊಟ್ಟ. ಆ ದೋಣಿಯಲ್ಲಿ ಆ ಟ್ಯೂಬ್ ಯಾವಾಗಲೂ ಹಾಗೆ ಇರ್ತಾ ಇತ್ತು. ಒಂದು ಸಲ ಆ ಸಾಹುಕಾರನಿಗೆ ಹೊರ ಊರಿನಿಂದ ಬಹಳಷ್ಟು ಸಾಮಗ್ರಿ ಸಿಕ್ಕಿತು ವ್ಯಾಪಾರದಲ್ಲಿ. ಅದನ್ನು ಅವನು ಈಗ ದೋಣಿಯ ಮೇಲೆ ಹೇರ್ತಾ ಇದ್ದಾನೆ, ಎಲ್ಲನ ಹೇರಿ ಇನ್ನೂ ಸಾಮಗ್ರಿ ಉಳಿತು. ಆವಾಗ ಈ ಟ್ಯೂಬು ಆ ಜಾಗದಲ್ಲಿ ಇತ್ತು, ಸಾಕಷ್ಟು ಜಾಗ ತಿಂತಾ ಇತ್ತು, ಸಾಕಷ್ಟು ಜಾಗ ಹಾಳಾಗ್ತಾ ಇತ್ತು ಆ ಟ್ಯೂಬ್ ಕಡೆಯಿಂದ. ಆ ಟ್ಯೂಬನ್ನು ತೆಗೆದು ಕೆಳಗಡೆ ಬಿಸಾಡ್ದ. ಅನಾವಶ್ಯಕ ಇದೊಂದು ಹೋಗೋದು ಬರೋದು ಯಾವಾಗಲೂ ನಮ್ಮ ಜೊತೆಲಿ ಇರ್ತದೆ ಅಂತ ಹೇಳಿ ಆ ಜಾಗದಲ್ಲೂ ಕೂಡ ಸಾಮಗ್ರಿ ತುಂಬುದ. ದೋಣಿಯನ್ನ ಹತ್ತಿ ಬರೋಕ್ಕೆ ಪ್ರಾರಂಭ ಮಾಡಿದ. ಮಧ್ಯದಲ್ಲಿ ಬರೋತ್ತಿಗೆ ಬಿರುಗಾಳಿ ಬಂತು, ದೋಣಿ ಮುಳುಗೋದಿಕ್ಕೆ ಪ್ರಾರಂಭ ಆಯಿತು. ಟ್ಯೂಬು ಇಲ್ಲ ಜೊತೆಯಲ್ಲಿ, ಪ್ರಾಣ ಹೋಯ್ತು. ನೋಡಿ, ಸಾಕಷ್ಟು ಸರ್ತಿ ನಮ್ಮ ಜೀವನಗಳು ಹಿಂಗೇನೆ ಆಗ್ತವೆ. ಮೂಲಭೂತ ಮುಖ್ಯ ಕೆಲಸಗಳನ್ನ ಬಿಟ್ಟು ನಾವು ಖಾಲಿ ದುಡಿಮೆ ದುಡಿಮೆ, ದುಡ್ಡು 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 ಅಂತ ಹೇಳಿ ರಾತ್ರಿ ಹಗಲು ನಮ್ಮ ಜೀವನನ ಯಾವ ರೀತಿ ನಾವು ವ್ಯರ್ಥವಾಗಿ ಕಳ್ಕೊಂತೀವಿ ನೋಡ್ರಿ.